ಕೃಷ್ಣಾ ನದಿಯಲ್ಲಿ ಹವ್ಯಾಸಿ ಮೀನುಗಾರರ ವಜಲಪ್ಪನ ಬಲೆಗೆ ಬರೋಬ್ಬರಿ ಇಪ್ಪತ್ತೇಳು ಕೆಜಿ ತೂಕದ ಬೃಹತ್ ಗಾತ್ರದ ಮೀನು. ದಿನ ಬದುಕಿಗೆ ಕೃಷ್ಣಾ ನದಿ ಆಸರೆಯಾಗಿ ತೀರದ ಹಳ್ಳ ಕೆರೆಗೆ ಮೀನುಗಾರಿಕೆ ಉದ್ಯೋಗವಾಗಿ ಪರಿಣಮಿಸಿದ್ರೆ ಮೀನು ಹಿಡಿಯುವ ಹವ್ಯಾಸಿ ಮೀನುಗಾರ ಯುವಕರಿಗೂ ಖುಷಿಯಿಂದ ಸಂಭ್ರಮಿಸಲು ಕಾರಣವಾಗಿದೆ. ಹೀಗಾಗಿ ನದಿ ತೀರದ ಅಲ್ಲಲ್ಲಿ ಮೀನು ಹಿಡಿಯುವ ಹವ್ಯಾಸಿ ಮೀನುಗಾರರ ಯುವಕರ ಸಂಖ್ಯೆನೂ ಕಡಿಮೆ ಇಲ್ಲ. ನದಿಯಲ್ಲಿ ಮೀನುಗಾರಿಕೆಗಾಗಿ ಬಲೆ ಬೀಸಿದಾಗ ಕಟ್ಲೆ ಮೀನು, ಬಾಳೆ ಮೀನು, ಹಾವು ಮೀನು ಸೇರಿದಂತೆ ವಿವಿಧ ಜಾತಿಯ ಮೀನುಗಳು ಬಲೆಗೆ ಬೀಳುವುದು ಸಾಮಾನ್ಯ. ಆದರೆ ಗದ್ದಿಗೆ ಗ್ರಾಮದ ಹವ್ಯಾಸಿ ರೂಢಿಸಿಕೊಂಡ ಮೀನುಗಾರ ವಜಲಪ್ಪ ಸೋಮವಾರ ಸ್ನೇಹಿತರೊಂದಿಗೆ ನದಿಯಲ್ಲಿ ಮೀನು ಹಿಡಿಯಲು ಹೋದಾಗ ಬರೋಬ್ಬರಿ ಇಪ್ಪತ್ತೇಳು ಕೆಜಿ ತೂಕದ ಅಪರೂಪದ ಮೀನೊಂದು ಸಿಕ್ಕು ಸಂಭ್ರಮಿಸಲು ಕಾರಣವಾಗಿದೆ. ನದಿಯಲ್ಲಿ ಜಾಸ್ತಿ ನೀರಿದ್ದಾಗ ಈ ಗಾತ್ರದ ಮೀನು ಸಿಗುವುದಿಲ್ಲ. ನೀರಿನ ಮಟ್ಟ ತಗ್ಗಿದ್ರಿಂದ ಇಂತಹ ಗಾತ್ರದ ಮೀನು ಸಿಗಲು ಕಾರಣವಾಯಿತೆಂದು ವಜಲಪ್ಪ ತಿಳಿಸುತ್ತಾರೆ. ಮೀನು ಪ್ರಿಯರು ನೋಡಲು ವಜಲಪ್ಪನ ಗದ್ದಿಗೆಯ ಮನೆಗೆ ತೆರಳುತ್ತಿದ್ದಾರೆ. Anand Turvihal, N K S T V four news, Lingasugur.